ಕುಮಟಾ ಪುರಸಭೆಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಉಮೇಶ್ ಮಡಿವಾಳ ಅವರಿಗೆ ಮೂರು ಕಡೆ ಕಾರ್ಯಭಾರದ ಜವಾಬ್ದಾರಿ ಇರುವುದರಿಂದ ಕುಮಟಾ ಪುರಸಭೆಗೆ ಕಾಯಂ ಇಂಜಿನಿಯರ್ ನೇಮಿಸಬೇಕೆಂಬ ಆಗ್ರಹ ಬಹುತೇಕ ಸದಸ್ಯರಿಂದ ವ್ಯಕ್ತವಾಗಿದೆ.
ಕುಮಟಾ ಪುರಸಭೆಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಉಮೇಶ್ ಸುಬ್ಬ ಮಡಿವಾಳ್ ಅವರಿಗೆ ಕುಮಟಾ ಪುರಸಭೆ ಜೊತೆಗೆ ಹೊನ್ನಾವರ ಮತ್ತು ಮಂಕಿ ಪಟ್ಟಣ ಪಂಚಾಯತ್ನಲ್ಲೂ ಇಂಜಿನಿಯರ್ ಜವಾಬ್ದಾರಿ ವಹಿಸಲಾಗಿದೆ. ಮೂರು ದಿನ ಕುಮಟಾದಲ್ಲಿ ಕಾರ್ಯನಿರ್ವಹಿಸಿದರೆ ಇನ್ನೆರಡು ದಿನ ಹೊನ್ನಾವರ ಮತ್ತು ಒಂದು ದಿನ ಮಂಕಿ ಪಟ್ಟಣ ಪಂಚಾಯತ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ ಹದಿನಾಲ್ಕು ತಿಂಗಳಿಂದ ಒಬ್ಬರಿಗೆ ಮೂರು ಕಡೆ ಜವಾಬ್ದಾರಿ ನೀಡಿದ್ದರಿಂದ ಕಾರ್ಯಭಾರದ ಒತ್ತಡ ಇಂಜಿನಿಯರ್ ಅವರಿಗೆ ಹೆಚ್ಚಾದಂತಾಗಿದೆ. ಇದರಿಂದ ಕಾರ್ಯಕ್ಷಮತೆಯ ದಕ್ಷತೆ ಕುಂಠಿತಗೊಳ್ಳುವಂತಾಗಿದೆ. ಪುರಸಭೆಯ ಅಭಿವೃದ್ಧಿ ಕಾಮಗಾರಿಗಳ ಯೋಜನೆ ರೂಪಿಸಲು ಕೂಡ ತೊಡಕಾಗಿದ್ದು, ಕಾಮಗಾರಿಗಳ ಪ್ರಗತಿಯ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರುವಂತಾಗಿದೆ. ಸಾರ್ವಜನಿಕರು ತಮ್ಮ ವಾರ್ಡ್ನ ಸಮಸ್ಯೆಗಳ ಬಗ್ಗೆ ಹೇಳಿಕೊಳ್ಳಲು ಕಚೇರಿಗೆ ಹೋದರೆ ಅವರು ಲಭ್ಯವಾಗದ ಕಾರಣ ಸಮಸ್ಯೆಯಾಗಿದೆ. ಸಿವಿಲ್ ಕಾಮಗಾರಿಯ ಜವಾಬ್ದಾರಿ ಹೆಚ್ಚಾದಂತೆ ಇಂಜಿನಿಯರ್ ಅವರಿಗೂ ತೊಂದರೆ ಉಂಟಾಗಿದೆ. ಹೀಗಾಗಿ ಉಮೇಶ್ ಮಡಿವಾಳ ಅವರನ್ನು ಎಲ್ಲಾದರೂ ಒಂದು ಕಡೆ ನಿಯೋಜನೆ ಮಾಡಬೇಕು, ಇಲ್ಲ ಕುಮಟಾ ಪುರಸಭೆಯಲ್ಲಿಯೇ ಕಾಯಂ ಇಂಜಿನಿಯರ್ ಆಗಿ ನಿಯೋಜನೆ ಮಾಡುವ ಮೂಲಕ ಕುಮಟಾ ಪುರಸಭೆ ವ್ಯಾಪ್ತಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಹೆಚ್ಚು ಗಮನ ಹರಿಸಿ ಶೀಘ್ರ ಕಾಮಗಾರಿ ಪೂರ್ಣಗೊಳಿಸಲು ಅವಕಾಶ ಮಾಡಿಕೊಡಬೇಕೆಂದು ಪುರಸಭೆಯ ಹಲವು ಸದಸ್ಯರ ಆಗ್ರಹವಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಗೆ ಪ್ರತಿಕ್ರಿಯಿಸಿದ ಪುರಸಭೆ ಸದಸ್ಯರಾದ ರಾಜೇಶ್ ಪೈ ಅವರು, ಒಬ್ಬರಿಗೆ ಮೂರು ಕಡೆ ಜವಾಬ್ದಾರಿ ನೀಡಿದರೆ ಕಾರ್ಯಭಾರದ ಒತ್ತಡ ಜಾಸ್ತಿಯಾಗುತ್ತದೆ. ನಮ್ಮ ಕುಮಟಾ ಪುರಸಭೆಗೆ ಕಾಯಂ ಇಂಜಿನಿಯರ್ ಅವರನ್ನ ನಿಯೋಜಿಸಲು ಜಿಲ್ಲಾಧಿಕಾರಿಗಳು ಮತ್ತು ಪೌರಾಡಳಿತ ಇಲಾಖೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಇನ್ನು ಈ ಬಗ್ಗೆ ಸಿವಿಲ್ ಇಂಜಿನಿಯರ್ ಉಮೇಶ್ ಮಡಿವಾಳ್ ಅವರನ್ನು ಕೇಳಿದಾಗ, ಮೂರು ಕಡೆ ಚಾರ್ಜ್ ಇರುವುದರಿಂದ ಕಾರ್ಯದ ಒತ್ತಡ ಇರುವುದು ನಿಜ. ಜನ ಕಚೇರಿಗೆ ಬಂದಾಗ ನಾನು ಕರ್ತವ್ಯದ ನಿಮಿತ್ತ ಬೇರೆಡೆಗೆ ತೆರಳಿರುತ್ತೇನೆ. ಆಗ ಸಮಸ್ಯೆಯಾಗುವುದು ಸಹಜ. ಒಂದೇ ಕಡೆ ಕರ್ತವ್ಯದ ಜವಾಬ್ದಾರಿ ಇದ್ದರೆ ದಕ್ಷತೆಯಿಂದ ಕಾರ್ಯನಿರ್ವಹಿಸಲು ಸಾಧ್ಯ ಎಂದರು. Canara plus news, Kumta.